ಇವತ್ತು ನಾನು ಸಿದರಾ ಕ್ಷೇತ್ರಕ್ಕೆ ಬಂದದ್ದು ನಮ್ಮ ದುಡದಂಥ ಕಾರ್ಯಕರ್ತರಿಗೆ ಪ್ರೀತಿ ವಿಶ್ವಾಸದಿಂದ ಮತ ನೀಡಿದಂಥ ಮತದಾರರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಂದಿದ್ದೆ ಆ ಕೆಲಸ ಇವತ್ತು ಮಾಡಿದೆ ನಾನು ಎರಡೂ ಪಕ್ಷದ ನಾಯಕರ ಜೊತೆಯಲ್ಲಿ ಕೂತ್ಕೊಂಡು ಮಾತಾಡಿ ನಮಗೆ ಏನೇನು ಮಾಡಲಿಕ್ಕೆ ಅವಕಾಶಗಳಿದ್ದಾವ ನಮ್ಮದು ಒಟ್ಟಾರೆ ನೀರಾವರಿ ಕ್ಷೇತ್ರದಲ್ಲಿ ಹೆಚ್ಚಿನ ಅವಕಾಶ ಸಿಗಬೇಕು ಅಂತ ಆಸೆ ನಂದು ನೀರಾವರಿಯಿಂದನ ನಮ್ಮ ಹಳ್ಳಿಗಳ ಅಭಿವೃದ್ಧಿ ರೈತರ ಅಭಿವೃದ್ಧಿ ಸಾಧ್ಯತೆ ಯಾಕಂದ್ರೆ ಸ್ವತಃ ನಾನು ಮಾಡಿ ಕಣ್ಣಾರೆ ಕಂಡಂಥವನು ಆನಂದಿಸಿದಂಥವನು ಅದು ಆಗಬೇಕು ಅಂತ ಮೊದಲನೇ ಆಸೆ ಎರಡನೇದು ಬಡವ್ರ ಮಕ್ಕಳಿಗೆ ಶಿಕ್ಷಣದ್ದು ವ್ಯವಸ್ಥೆ ಆಗಬೇಕು ನಾಲಿ ಮಾಡ್ಲಿಕ್ಕೆ ಹೋಗ್ತಕ್ಕಂಥವ್ರ ಮಕ್ಕಳನ್ನ ಬಿಡಿಸಿ ತಂದೆ ತಾಯಿಗಳ ಜೊತೆಯಲ್ಲಿ ಕರ್ಕೊಂಡು ಹೋದ್ರಂದ್ರೆ ಅವ್ರ ಶಿಕ್ಷಣ ಆಗೋದಲ್ಲ ಅದಕ್ಕಾಗಿ ಸರ್ಕಾರಿ ಶಾಲೆ ಕಾಲೇಜುಗಳು ಜಾಸ್ತಿ ಆಗಬೇಕು ಆ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡಿ ಬೇಜಾರೇನು ನನ್ನ ನಾನು ಯಾವತ್ತು ಬೇಜಾರು ಮಾಡ್ಕೊಳ್ಬೇಕು ನನ್ನ ಜೀವನದಲ್ಲಿ ನಿಮ್ಗೆ ಗೊತ್ತಿರಲಿ ಏಳು ಎಮ್ ಎಲ್ ಎಲೆಕ್ಷನ್ ಮಾಡೀನಿ ಒಂದು ದಿನಾನು ನನಗೆ ಟಿಕೆಟ್ ಬೇಕಂತ ಹೋಗಿಲ್ಲ ಅರ್ಜಿ ಕೊಟ್ಟಿಲ್ಲ ನಾನು ಪಾರ್ಟಿಯವರೇ ನನಗೆ ಟಿಕೆಟ್ ಕೊಟ್ಟಾರ ಸಾಯನು ಮಾಡಿದಾರ ಅಂತ ಕೆಲಸ ನಮ್ಮ ಪಕ್ಷದ ಕಾರ್ಯಕರ್ತರು ಮತದಾರರು ಮಾಡಿದ್ದಾರೆ ನನಗೆ ಯಾರದು ಭರವಸೆ ಭರವಸೆ ಕೇಳಿಲ್ಲನ ನಾನು ಯಾರಿಗೂ ಮಂತ್ರಿ ಕೊಡ ಹೋಗೇ ಇಲ್ಲಲ್ಲ ಹೋದರೆ ಭರವಸೆ ಅನ್ನೋ ಪ್ರಶ್ನೆ ಬರ್ತದೆ ನಾನು ಕೊಡತ್ ಕೇಳಿಲ್ಲ ಅವ್ರಿಗೆ ಬಿಟ್ಟದ್ದು ಮತ್ತು ಇನ್ನೊಂದು ನಾವು ಸೂಕ್ಷ್ಮತೆಯೂ ಅರ್ಥ ಮಾಡ್ಕೊಳ್ಬೇಕು ಈ ಬಾರಿ ಸ್ವತಂತ್ರವಾಗಿ ನಮ್ಮ ಪಕ್ಷ ಹೆಚ್ಚು ಸ್ಥಾನಗಳನ್ನ ಗೆದ್ದು ಸರ್ಕಾರ ಮಾಡಲಿಲ್ಲ ಮಿತ್ರ ಪಕ್ಷಗಳ ಜೊತೆಯಲ್ಲಿ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಮಾಡ್ಬೇಕಾಗ್ತದೆ ಎಲ್ಲರೂ ಸಲಹೆ ತಗೊಂಡು ಏನೇನ್ ಮಾಡ್ಲಿಕ್ಕೆ ಸಾಧ್ಯದ ಅದನ್ನ ಅವ್ರು ಮಾಡ್ತಾರಂತ ನಾವು ತಿಳ್ಕೊಂಡಿದ್ದೇವೆ ಕೆಲಸ ಕೊಡ್ತಾ ಇಲ್ಲ ಒಂದು ಯುವಕರು ಕೂಡ ಆರೋಪ ಮಾಡ್ತಾ ಇದ್ದಾರೆ ನೋಡೋಣ ನಾನ್ ತಿಳ್ಕೊಳ್ತೇನೆ ಯಾಕಂದ್ರೆ ಇನ್ನು ಈಗ ಹಾಕಿದ್ದೀನಿ ಒಂದ್ ಸ್ವಲ್ಪ ಎಲ್ಲ ಮೇಲೆ ನಾನು ಹೇಳ್ಬೋದು ಆದ್ರೆ ಒಂದು ಮಾತನ್ನು ಹೇಳ್ತೇನೆ ಲೋಕಲ್ದವ್ರಿಗೆ ಕೆಲಸ ಕೊಡಬೇಕು ನಾವು ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡುವ ಉದ್ದೇಶ ಸ್ಥಳೀಯರಿಗೆ ಅನುಕೂಲ ಆಗ್ಬೇಕಂತೆ ಮಾಡಿರ್ತೀವಿ ಅದನ್ನ ಅವರು ಅದನ್ನ ಸಂಬಂಧಪಟ್ಟವ್ರ ಜೋಡಿ ಮಾತಾಡಿ ಆಮೇಲೆ ಹೇಳ್ತೇನೆ ಚಿತ್ರದುರ್ಗ ರೈಲ್ವೆ ದಾವಣಗೆರೆ ರೈಲ್ವೆ ನಾನು ಮಾತಾಡಿದ್ನಲ್ಲ ದಾವಣಗೆರೆ ಚಿತ್ರದುರ್ಗ ತುಮಕೂರು ರೈಲ್ ಲೈನ್ ಅದ ಅದು ಮಂದಗತಿಯಲ್ಲಿ ಸಾಗಿದೆ ಅಂತ ಅರ್ಜಿನೂ ಕೊಟ್ಟರು ಅದನ್ನ ಮಾಡುವುದು ಎಲ್ಲ ಪ್ರಯತ್ನಗಳ ಮಾಡ್ತೀವಿ ಇವತ್ತೇ ಸೋಮಣ್ಣವ್ರು ನಿನ್ನೆ ಬೆಂಗಳೂರಿನಲ್ಲಿ ಪ್ರೆಸ್ ಮೀಟ್ ಮಾಡಿ ಹೇಳಿದಾರ ನಾವು ಮಾಡ್ತೀವಿ ಫಸ್ಟ್ ಪ್ರಯಾರಿಟಿ ಕೊಡ್ತೀವಿ ಅಥವಾ ಒಂಬತ್ತು ಲೈನ್ಗಳ ಬಗ್ಗೆ ಮಾತಾಡಿದಾರ ಅವರು ಕರ್ನಾಟಕದ ಖಂಡಿತವಾಗಿ ಮಾಡ್ತಾರೆ ಖಂಡಿತವಾಗಿ ಮುರಿತದೆ ಇದು ಶಾಶ್ವತ ಮೈತ್ರಿ ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡಿಗೆಯಲ್ಲಿ ಪ್ರತಿದಿನ ಜೀನಿ ಗಾಣದ ಎಣ್ಣೆ ಬಳಸಿ ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್ ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ